ಸ್ನೇಹಿತರೆ ನೋಡಿ, ನಾನಿವಾಗ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಪ್ರಧಾನಮಂತ್ರಿ ಬಾಲ ಪುರಸ್ಕಾರ ಆಪರೇಷನ್ ಸಿಂಧೂರ್, ಹತ್ತು ವರ್ಷದ ಬಾಲಕನ ಧೈರ್ಯ ಮತ್ತು ದೇಶಭಕ್ತಿ. ಸ್ನೇಹಿತರೆ ನೋಡಿ, ನಿಮಗೆಲ್ರಿಗೂ ಗೊತ್ತೇ ಇದೆ ಅನ್ಕೊಳ್ತೀನಿ. ಇತ್ತೀಚೆಗೆ ಸುಮಾರು ಒಂದು ಎರಡು ಮೂರು ದಿನಗಳ ಹಿಂದೆ ಒಬ್ಬ ಪುಟ್ಟ ಬಾಲಕನಿಗೆ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಒಂದು ಪ್ರಶಸ್ತಿಯನ್ನು ಕೊಟ್ಟು ಪುರಸ್ಕಾರ ಮಾಡಿದರು. ಅದು ಬಾಲ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತಾರು ಅಂತ ಹೇಳಿ, ಇದು ಪ್ರಧಾನಮಂತ್ರಿಗಳ ಬಾಲ ಪುರಸ್ಕಾರ ಅಂತ ಹೇಳಿ. ಈ ಬಾಲ ಪುರಸ್ಕಾರನ ಏನಕ್ಕೆ ಕೊಟ್ಟರು, ಆ ಹುಡುಗ ಮಾಡಿದ್ದಾದ್ರೂ ಏನು, ಏನು ಸಾಧನೆ ಮಾಡ್ತು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಇತ್ತೀಚೆಗೆ ಸುಮಾರು ಮೇ ತಿಂಗಳಲ್ಲಿ ನಮ್ಮ ಭಾರತ ಮತ್ತು ಪಾಕಿಸ್ತಾನದ ಜೊತೆ ಒಂದು ಆಪರೇಷನ್ ಸಿಂಧೂರ್ ಅಂತ ಒಂದು ಟಾಸ್ಕ್ ನಡೀತು. ಇದು ಆಪರೇಷನ್ ಸಿಂಧೂರ್ ಅಂತ ಹೇಳಿದ್ರೆ ಇದು ಪಾಕಿಸ್ತಾನ ಮತ್ತು ಭಾರತಕ್ಕೆ ನಡೆದ ಒಂದು ಯುದ್ಧ ಅಂತಾನೆ ಹೇಳ್ಬೋದು. ಆವಾಗ ಏನಾಯ್ತು ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ನಾನು ಈ ಹುಡುಗನ ಬಗ್ಗೆ ಒಂದು ಪೀಠಿಕೆಯನ್ನು ಕೊಡ್ತಾ ಹೋಗ್ತೀನಿ. ಈ ಹುಡುಗನ ಹೆಸರು ಬಂದು ಶ್ರವಣ್ ಸಿಂಗ್ ಅಂತ ಹೇಳಿ. ಸುಮಾರು ಹತ್ತು ವರ್ಷದ ಹುಡುಗ, ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಈ ಬಾಲಕ. ಇವರ ತಂದೆ ಹೆಸರು ಬಂದು ಸೋನಾಲ್ ಸಿಂಗ್ ಅಂತ ಹೇಳಿ, ಮತ್ತೆ ತಾಯಿ ಹೆಸರು ಬಂದು ಸಂತೋಷ್ ರಾಣಿ ಅಂತ ಹೇಳಿ. ಇವರು ಪಂಜಾಬ್ ರಾಜ್ಯದ ತಾರವಾಲಿ ಅಂತ ಒಂದು ಚಿಕ್ಕ ಹಳ್ಳಿನಲ್ಲಿ ವಾಸ ಮಾಡ್ತಾ ಇರುವವರು, ಕೃಷಿಕರಾಗಿರ್ತಾರೆ. ಇವರ ಊರು ಎಲ್ಲಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಇಂಡೋ ಮತ್ತು ಪಾಕ್ ಬಾರ್ಡರ್ ಅಂತ ಹೇಳ್ತೀವಿ. ಇಂಡಿಯಾ ಮತ್ತು ಪಾಕಿಸ್ತಾನದ ಗಡಿ ಪ್ರದೇಶ ಏನಿದೆ, ಈ ಗಡಿ ಪ್ರದೇಶದಿಂದ ಸುಮಾರು ಎರಡು ಕಿಲೋಮೀಟರ್ ಅಂತರದಲ್ಲಿರುವಂತಹ ಈ ಹಳ್ಳಿ ತಾರವಾಲಿ ಅಂತ ಹೇಳಿ. ಈ ಹಳ್ಳಿಯಲ್ಲಿ ಇರುವ ವಾಸ ಮಾಡ್ತಾ ಇರುವಂತಹ ಈ ಕುಟುಂಬ ಏನಾಗುತ್ತೆ, ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆಪರೇಷನ್ ಸಿಂಧೂರ್ ನಡೆಯುತ್ತೆ. ಈ ಆಪರೇಷನ್ ಸಿಂಧೂರ್ ನಡೀತಾ ಇರೋ ಸಂದರ್ಭದಲ್ಲಿ ನಮ್ಮ ಆರ್ಮಿ, ಇಂಡಿಯನ್ ಆರ್ಮಿ ಏನಿದ್ದಾರೆ, ಎಲ್ಲ ಯೋಧರು ಕೂಡ, ಹಲವಾರು ಯೋಧರು ಕೂಡ ಆ ಗಡಿ ಪ್ರದೇಶದಲ್ಲಿ ಹೋಗಿ ವಾಸ್ತವ ಹೂಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಈ ಡ್ರೋನ್ಗಳ ಹಾರಾಟ ಜಾಸ್ತಿ ಇತ್ತು ಆ ಸಮಯದಲ್ಲಿ. ಈ ಪಾಕಿಸ್ತಾನದ ಪಾಕಿಸ್ತಾನದಿಂದ ನಮ್ಮ ಭಾರತದ ಗಡಿಯನ್ನು ದಾಟಿ ಒಂದರ ಹಿಂದೆ ಒಂದರಂತೆ ಡ್ರೋನ್ಗಳು ಹಾರಾಟ ಬರ್ತಾ ಇತ್ತು. ಅಂದ್ರೆ ಡ್ರೋನ್ಗಳು ಬರ್ತಾ ಇದ್ವು ನಮ್ಮ ಭಾರತದ ಮೇಲೆ ದಾಳಿ ಮಾಡೋದಕ್ಕೋಸ್ಕರ. ಇದನ್ನ ತಡೆಯಕ್ಕೋಸ್ಕರನೇ ಒಂದು ಸೇನೆ ಅಲ್ಲಿ ಬೀಡ್ ಬಿಟ್ಟಿತ್ತು. ಆ ಸಮಯದಲ್ಲಿ ನಿಮಗೆ ಅನ್ಸುತ್ತೆ ನೋಡಿ, ಇವಾಗ ಈ ಯುದ್ಧ ನಡೀತಾ ಇರೋ ಸಂದರ್ಭದಲ್ಲಿ ಯಾರು ಕೂಡ ಮನೆ ಬಿಟ್ಟು ಹೊರಗಡೆನೆ ಹೋಗಲ್ಲ. ಯಾಕೆಂದ್ರೆ ತುಂಬಾ ಭಯ ಇರುತ್ತೆ, ಭಯಭೀತಿಯಾದಂತಹ ವಾತಾವರಣ ಸೃಷ್ಟಿಯಾಗಿರುತ್ತೆ. ಅಲ್ಲಿ ಯೋಧರನ್ನು ಬಿಟ್ಟರೆ ಯಾರು ಕೂಡ ನಮಗೆ ಕಾಣಸಿಗಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಬೇಕಾದ್ರೂ ಗುಂಡಿನ ದಾಳಿ ಆಗ್ಬೋದು, ಯಾರ ಮೇಲೆ ಬೇಕಾದ್ರೂ ಪ್ರಭಾವ ಬೀರ್ಬೋದು, ಯಾರು ಕೂಡ ಹತ್ಯೆ ಆಗ್ಬೋದು. ಸೊ ಆದ್ರಿಂದ ಸಾಮಾನ್ಯವಾಗಿ ಯಾರು ಕೂಡ ಮನೆಯಿಂದ ಹೊರಗಡೆ ಹೋಗಲ್ಲ. ಯಾಕೆಂದ್ರೆ ಗುಂಡಿನ ದಾಳಿನೂ ಅದೇ ತರ ಇರುತ್ತೆ, ಡ್ರೋನ್ಗಳ ಆರ್ಭಟನೂ ಕೂಡ ಇರು ಇತ್ತು. ಹಾಗಾಗಿ ಎಲ್ಲರೂ ಮನೆ ಒಳಗಡೆನೆ ಇದ್ರು. ಆ ಸಮಯದಲ್ಲಿ ಈ ಚಿಕ್ಕ ಬಾಲಕ, ಈ ಬಾಲಕ ನಾನು ಹೇಳಿದಾಗೆ ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಬಾಲಕ, ಸುಮಾರು ಹತ್ತು ವರ್ಷ, ಎಷ್ಟು ಮಟ್ಟಿಗೆ ಬುದ್ಧಿ ಇರಬಹುದು ನೀವೇ ಯೋಚನೆ ಮಾಡಿ. ಈ ಹುಡುಗರಿಗೆ ಈ ಯೋಧರು ಹೋರಾಡ್ತಾ ಇರೋದೆಲ್ಲ ನೋಡ್ಬಿಟ್ಟು ಏನೋ ಒಂಥರ ಅವರಿಗೆ ನಾನು ಸಹಾಯ ಮಾಡಬೇಕು ಅಂತ ಅನ್ಸುತ್ತೆ. ಅವರ ಕುಟುಂಬಕ್ಕೆ ಸೇರಿದಂತಹ ಒಂದು ಕೃಷಿ ಭೂಮಿಯಲ್ಲಿ ಯೋಧರು ಎಲ್ಲರೂ ಕೂಡ ವಾಸ್ತವ ಹೂಡಿರ್ತಾರೆ. ಈ ಡ್ರೋನ್ಗಳನ್ನ ತಡೆಯುವಂತಹ ಕೆಲಸ ಮಾಡ್ತಾ ಇರ್ತಾರೆ, ರಾತ್ರಿ ಹಗಲು ಹೋರಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಈ ಪುಟ್ಟ ಬಾಲಕನಿಗೆ ಮನಸ್ಸಿಗೆ ಬಂದಿದ್ದೇನು ಅಂದ್ರೆ, ನಾನು ಏನಾದ್ರೂ ಮಾಡಿ ಇವರಿಗೆ ಏನಾದ್ರೂ ನನ್ನ ಕೈಲಾದ ಸಹಾಯ ಮಾಡಬೇಕು ಅಂತ ಹೇಳಿ ಮನೆಯಿಂದ ಈ ಹುಡುಗ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ನೀರಿನ ವ್ಯವಸ್ಥೆ ಆಗ್ಬೋದು. ಅಂದ್ರೆ ಅವರಿಗೆ, ಆ ಯೋಧರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಹಾಗೇನೆ ಲಸ್ಸಿ, ಹಾಗೇನೆ ಸೊ ಊಟದ ವ್ಯವಸ್ಥೆ, ಹೀಗೆ ಪ್ರತಿಯೊಂದು ಈ ಚಹಾ ಇರಬಹುದು, ಎಲ್ಲವನ್ನು ಕೂಡ ಈ ಹುಡುಗ ಯಾವುದೇ ರೀತಿ ಭಯ ಇಲ್ಲದೆ ಅವ್ರ ಮನೆಯಿಂದ ತಗೊಂಡು ಹೋಗಿ ಅಲ್ಲಿಗೆ ಸಪ್ಲೈ ಮಾಡ್ತಾ ಇರ್ತಾನೆ ಯೋಧರಿಗೆ. ಅಂದ್ರೆ ನಾವು ಯೋಚನೆ ಮಾಡ್ಬೇಕಾದಂತ ವಿಷಯ ಇದು. ಯಾಕೆಂದ್ರೆ ಯೋಧರಿಗೆ ತುಂಬಾ ಕಷ್ಟವಾದ ಪ್ರದೇಶ, ಅಲ್ಲಿ ಅಲ್ಲಿ ಏನು ಸಿಗಲ್ಲ, ಅವರೇ ಎಲ್ಲ ರೆಡಿ ಮಾಡ್ಕೋಬೇಕಾಗಿರುತ್ತೆ. ಅಂತ ಸಮಯದಲ್ಲಿ ಈ ಹುಡುಗ ಎರಡು ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಲ್ಲಿಗೆ ಪ್ರತಿನಿತ್ಯ ಕೂಡ ಅವರಿಗೆ ಸಹಾಯ ಮಾಡ್ತಾ ಇದ್ದಾನೆ. ಅಂದ್ರೆ ಜ್ಯೂಸ್ ಕೊಡೋದಾಗ್ಲಿ, ಲಸ್ಸಿ ಕೊಡೋದಾಗ್ಲಿ, ಅಥವಾ ಚಹಾ ಕೊಡೋದಾಗ್ಲಿ, ನೀರು ಕೊಡೋದಾಗ್ಲಿ, ಅವರಿಗೆ ಬೇಕಾದಾಗ ಎಲ್ಲ ಅವ್ರ ಜೊತೆ ಒಂದು ಒಳ್ಳೆಯ ಸಂಬಂಧವನ್ನ ಬೆಳೆಸ್ಕೊಂಡಿದ್ದ ಈ ಹುಡುಗ. ಮನೆಯವರು ಹೇಳಿದ್ರು ಕೂಡ ಈ ಹುಡುಗ ಇಲ್ಲ, ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೋಗಿ ಅವ್ರಿಗೆ ಅಷ್ಟೊಂದು ಸಹಾಯ ಮಾಡ್ತಾ ಇದ್ದ. ಅದರಿಂದ ಎಲ್ಲ ಆರ್ಮಿ ಯೋಧರೇನಿದ್ರೆ ಅವ್ರಿಗೆಲ್ಲ ತುಂಬ ಪರಿಚಯ ಆಗಿದ್ದ ಈ ಹುಡುಗ. ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದ ಒಂದು ವಿಷಯ ಏನಂತ ಹೇಳಿದ್ರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಪ್ರಾಣದ ಭಯವನ್ನು ಅಂದ್ರೆ ಹಂಗನ್ನೇ ತೊರೆದು ಆ ಸಹಾಯಕ್ಕೆ ಕೈ ಹಾಕ್ತಾನೆ ಒಬ್ಬ ಚಿಕ್ಕ ಬಾಲಕ ಅಂತ ಹೇಳಿದ್ರೆ ಅವನ ಧೈರ್ಯ ಮತ್ತೆ ಸಾಹಸವನ್ನ ನಾವು ಮೆಚ್ಚಲೇಬೇಕು. ಯಾಕೆ ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಕೂಡ ಯಾವುದೇ ಡ್ರೋನ್ ದಾಳಿ ಆಗ್ಬಹುದು, ಆ ಹುಡುಗನ ಜೀವಕ್ಕೆ ಕೂಡ ಅಪಾಯ ಇರುತ್ತೆ. ಅಂತ ಸಮಯದಲ್ಲಿ ಈ ಹುಡುಗ ಹೋಗಿ ಮಾಡಿರುವಂತಹ ಈ ಕಾರ್ಯ ತುಂಬಾ ಶ್ಲಾಘನೀಯ. ಅದರಿಂದ ಏನ್ ಮಾಡ್ತಾರೆ, ಇಂಡಿಯನ್ ಆರ್ಮಿಯವರು ಈ ಹುಡುಗನನ್ನು ಗುರುತಿಸಿ ಪ್ರಧಾನಮಂತ್ರಿಗಳಿಗೆ ಈ ಪ್ರಧಾನಮಂತ್ರಿ ಪ್ರತಿಭಾ ಪುರಸ್ಕಾರ ಏನಿದೆಯಲ್ಲ, ಬಾಲ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ, ಆ ಪುರಸ್ಕಾರನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೊಡೋದಕ್ಕೆ ಇವರು ಶಿಫಾರಸು ಮಾಡ್ತಾರೆ. ಆದ್ರಿಂದ ಆ ಹುಡುಗನಿಗೆ ಎರಡ್ ಸಾವಿರದ ಇಪ್ಪತ್ತಾರು ಮೊನ್ನೆ ತಾನೇ ದ್ರೌಪದಿ ಮುರ್ಮು ಅವರು ಪ್ರೆಸೆಂಟ್ ಮಾಡಿದ್ರು. ಅದೇ ತರ ನಂತರ ಪ್ರಧಾನಮಂತ್ರಿಗಳು ಕೂಡ ಆ ಹುಡುಗನನ್ನ ಮಾತಾಡಿಸಿ ತುಂಬಾ ಖುಷಿ ಪಟ್ಟಿದ್ದಾರೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇಂಡಿಯನ್ ಆರ್ಮಿ ಏನಿದೆಯಲ್ಲ ಅವರು ಏನ್ ಮಾಡಿದಾರೆ ಅಂದ್ರೆ, ಈ ಹುಡುಗನಿಗೆ ಯಂಗೆಸ್ಟ್ ಸಿವಿಲಿಯನ್ ವಾರಿಯರ್ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವ ಮಾಡಿ ಆ ಹುಡುಗನ ಎಜುಕೇಶನ್ ಏನಿದೆಯಲ್ಲ, ಸಂಪೂರ್ಣ ವಿದ್ಯಾಭ್ಯಾಸವನ್ನು ಇಂಡಿಯನ್ ಆರ್ಮಿಯೇ ವಹಿಸ್ಕೊಂಡಿದೆ ಅಂತ ನಾನು ಕೂಡ ಕೇಳ್ಪಟ್ಟೆ. ಇದು ಎಷ್ಟು ಖುಷಿಯ ವಿಷಯ ಅಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇಂಥ ಹುಡುಗರು, ಇಂಥ ಬಾಲಕರು, ಅವರ ಧೈರ್ಯವನ್ನು ನಾವು ನಿಜವಾಗ್ಲೂ ಮೆಚ್ಚಲೇಬೇಕು. ಇದು ತುಂಬ ಶ್ಲಾಘನೀಯ. ಈ ತರಹ ಪ್ರತಿಯೊಬ್ಬರ ಬಾಲಕರ, ಅಂದರೆ ಚಿಕ್ಕ ಮಕ್ಕಳ ಹೃದಯದಲ್ಲಿ ಕೂಡ ನಮ್ಮ ಭಾರತದ ಆತ್ಮಾಭಿಮಾನ ಅಂತ ಏನು ಹೇಳ್ತೀವಿ, ಭಾರತ ದೇಶ ಸೇವೆ, ರಾಷ್ಟ್ರ ಪ್ರೇಮ, ಈ ಥರ ಬಂದರೆ ನಿಜವಾಗ್ಲೂ ನಮ್ಮ ಭಾರತ ದೇಶ ಒಂದು ಪ್ರತಿಷ್ಠಿತ ರಾಷ್ಟ್ರ ಆಗೋದ್ರಲ್ಲಿ ಯಾವ ಸಂದೇಹವೇ ಇಲ್ಲ ಅಂತ ಅನಿಸುತ್ತೆ ಅಲ್ವಾ ಸ್ನೇಹಿತರೆ.